ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಂತ ಅಂದ್ಕೊಳ್ತೇನೆ. ನಾನು ಆರಾಮಾಗಿದ್ದೇನೆ. ನನ್ನ ಲಾಸ್ಟ್ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನಾನಿವತ್ತು ನೋಡಿ ಮಳೆ ಸ್ಟಾರ್ಟ್ ಆಗಿದೆ, ನಿಶಿ ಸ್ಟೋರಿಗೆ ಹೋಗ್ತಾ ಇದ್ದೇನೆ. ಜೊತೆಗೆ ನೋಡಿ
ಹಾಯ್.
ನಿಶಿ ಸ್ಕೂಲ್ಗೆ ಹೊರಟಿದ್ದಾಳೆ. ಅಪ್ಪು ಹೋಗಿದ್ದಾನೆ, ಬೇಗ ಹೋಗಿದ್ದಾನೆ. ನಿಶಿ ಮತ್ತು ನಾನು ರಾಮನಗರಕ್ಕೆ ಹೋಗ್ತಾ ಇದ್ದೇವೆ. ನಾನು ನಿಶಿ ಸ್ಟೋರ್, ನಿಶಿ ಸ್ಕೂಲ್. ಎರಡು ದಿನ ಮಳೆಗಾಲ ರಜೆ ಇತ್ತು, ಇವತ್ತು ಸ್ಕೂಲ್ ಸ್ಟಾರ್ಟ್ ಆಗಿದೆ, ಮಳೆ ಬರ್ತಾ ಇದೆ. ಎರಡು ದಿನ ಬಿಸಿಲಿತ್ತು ರಜೆ ಸಿಕ್ಕಿದಾಗ. ಇವತ್ತು ತುಂಬ ದಿನ ಆದಮೇಲೆ ಬೆಳಿಗ್ಗೆ ನಿಶಿ ಸ್ಟೋರಿಗೆ ಹೋಗ್ತಿರೋದು ನಾನು. ನಿಶಿ ಸ್ಟೋರಿಗೆ ಹೋಗೋದು ಸ್ವಲ್ಪ ಕಮ್ಮಿ ಆಗಿದೆ ಸರ್, ಯಜಮಾನರು ಇರ್ತಾರೆ. ಇವತ್ತು ಪೂಜೆಗೆ ಹೋದ ಕಾರಣ ನಿಶಿ ಸ್ಟೋರಿಗೆ ಹೋಗ್ತಾ ಇದ್ದೇನೆ. ನಮ್ಮ ನಿಶಿ ಸ್ಟೋರ್ ಓಪನ್ ಮಾಡಬೇಕಷ್ಟೇ. ಒಂದು ಹಸು ಬಂದು ನಿಂತಿದೆ. ಫಸ್ಟ್ ಟೈಮ್ ನೋಡ್ತಿರೋದು ನಾನು. ಅಂಗಡಿ ಅವಸ್ಥೆ ನೋಡಿ, ಹಾಲು ತಂದಿಟ್ಟಿದ್ದಾರೆ ಎಲ್ಲ. ಒಬ್ಬ ಸಂತೆ ಥರ ಆಗಿದೆ. ಇದನ್ನ ಈಗ ಒಂದ್ಸಲ ಎಲ್ಲ ಹೊರಗೆ ಹಾಕಿ ಕ್ಲೀನ್ ಮಾಡಬೇಕಷ್ಟೇ. ನಿಶಿ ಬಂದಂಗೆ ಕೂತು ಬಿಟ್ಟಿದ್ದಾಳೆ. ನನ್ನ ರೇಡಿಯೋ ಮಾತ್ರ ಆನ್ ಮಾಡಿಟ್ಟು ಹೋಗ್ತಾರೆ ಇವರು ಬೆಳಿಗ್ಗೆ ಬೆಳಿಗ್ಗೆ. ಎಲ್ಲ ಜೋಡಿಸಿ ನೀಟ್ ಮಾಡಿಟ್ಟೆ. ತರಕಾರಿ ಎಲ್ಲ ಹೊರಗೆ ಹಾಕಿ, ಕುರ್ಕುರೆ, ಲೇಸ್ ಇದೆಲ್ಲ ಇದ್ರೇ ನಮ್ಮ ನಿಶಿ ಸ್ಟೋರಿಗೆ ಶೋಭೆ. ಎಲ್ಲ ಹ್ಯಾಂಗ್ ಮಾಡಿಟ್ಟಿದ್ದೇನೆ. ಎಲ್ಲ ಕ್ಲೀನ್ ಮಾಡಿ ಗುಡಿಸಿ ದೇವರಿಗೆ ದೀಪ ಹಚ್ಚುವ ಅಂತ ದೇವರೇ ದೀಪ ಹಚ್ಚಿ ಇಟ್ಟೆ. ಇವತ್ತೊಂದೊಳ್ಳೆ ವ್ಯಾಪಾರ ಆಗಲಿ ನಮಗೆ. ಎಲ್ಲ ಕೆಲಸ ಮುಗಿಸಿ ಸುಮ್ಮನೆ ಕೂತಿದ್ದೇನೆ ಶಾಪಲ್ಲಿ. ಕೆಲಸ ಕೆಲಸನೂ ಇಲ್ಲ, ಕಸ್ಟಮರು ಇಲ್ಲ. ಮಾವಿನಕಾಯಿ ಕೊಟ್ಟಿದ್ದಾರೆ ನಮ್ಮ ಸುಮನಕ್ಕನ ಮನೆಯಿಂದ. ನೋಡಿ, ಮೂರು ಮಾವಿನಕಾಯಿ, ಸ್ವಲ್ಪ ಹಣ್ಣಾಗಿದೆ, ಇದೆರಡು ಕಾಯಿ. ಜೊತೆಗೆ ಕೆಲಸ ಇಲ್ಲ ಅಂತ ಹೇಳಿ ಮಾವಿನಕಾಯಿ ಸಿಪ್ಪೆ ತೆಗೆದು ಕಟ್ ಮಾಡ್ತಾ ಇದ್ದೇನೆ. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಮಾವಿನಕಾಯಿ ಸೀಸನ್, ಮಾವಿನಕಾಯ್ದು ಬೆಲೆ ತುಂಬ ಕಮ್ಮಿ ಆಗಿದೆ, ಕುಸಿತ ಅಂತ ಪೇಪರಲ್ಲೆಲ್ಲ ಓದಿದ್ದೇನೆ.
ಚಂದ ಉಂಟು. ಯಾರ ಮನೆಯಲ್ಲೆಲ್ಲ ಮಾವಿನ ಹಣ್ಣಿದೆ? ರೇಡಿಯೋದೆಲ್ಲ ಹಾಡು ಸಹ ಕೇಳ್ತಾ ಉಂಟು. ಸೂಪರ್ ಉಂಟು. Thank you ಸುಮನಕ್ಕ. ಲಕ್ಕಿ ಕಡಲೆ ತಿಂತಿದ್ದಾನೆ. ಲಕ್ಕಿ ಇತ್ತು ಬಾ ಲಕ್ಕಿ. ಲಕ್ಕಿ <laughs> ಸೇಲೆ ಕತ್ತಸು. ಶೀ. ಶಾಪಿಗೆ ಯಜಮಾನರು ಬಂದರು. ನಾನು ಮನೆ ರೀಚ್ ಆದೆ. ಮನೆಗೆ ರೀಚ್ ಆಗುವವರೆಗೂ ಮಳೆ ಸಿಗಲಿಲ್ಲ ನನಗೆ. ಈಗ ಮಳೆ ಬರ್ತಿದೆ. ಕಡಲೆ ತಂದಿದ್ದೆ ನಮ್ಮ ಲಕ್ಕಿಗೆ. ಲಕ್ಕಿ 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 ಏತ್ ಲಕ್ಕಿ ಏ ಏ ಏ ಪುಟೋನಿಯೇ ನಾಕಜ ಬರಲ್ಲಂತೆ. ಉದಾಸೀನ ಅವನಿಗೂ ಎದ್ದು ಬರೋಕ್ಕೆ. ಚಳಿ ಅಲ್ವಾ, ಮಳೆಗೆ ಕೈಯೆಲ್ಲ ಏನಾದರೂ ಇದ್ರೆ ಮಾತ್ರ ಎದ್ದು ಬರೋದು. ನನ್ನ ಇದು ಮಿನಿ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೇನೆ. ನಮಸ್ತೆ ಎಲ್ರಿಗೂ.